ಇಂದು ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಈ ಬರಹ ಒಂದು ಜ್ವಲಂತ ಉದಾಹರಣೆಯೊಂದಿಗೆ ಒಂದು ಉತ್ತಮ ಉಪದೇಶದ ಬರಹ. ಶಿರೋನಾಮೆ Tiny Nut Cripples Plane. Tiny Nut Cripples Plane. A giant plane carrying forty-three passengers and a crew members was forced to crash land on the outskirts of Chicago when its landing gear stuck. Only the skill of the crew prevented a major tragedy. The plane's right main landing gear would not come down as it prepared to land at the Chicago's crowded Midway Airport. It was ordered to the Glenview Naval Air Station, where it came to earth like a wounded bird. <laughs> Expert mechanics labored over the plane for three hours before they found what caused the mechanical failure. What they found was almost unbelievable. A nut small as small as a pencil eraser and costing approximately one cent had dropped into a channel or had been picked up on the runway and had prevented a pin from being withdrawn. This in turn kept the landing gear from falling. Little things, little things, whether good or bad, often determine the well being or lack of it for countless persons. One individual in a vital spot in government or education who is either disloyal or careless can jeopardize the safety of a large number of persons. But by the same token, one person in a position of influence who takes great care to be loyal to the country and to work for the best interest of all can often prevent disaster. Never underestimate your own personal power for good.
ಉತ್ತಮವಾದಂಥ ಶೈಲಿಯ ಬರಹ. ಅದೊಂದು ವಿಮಾನ, ದೊಡ್ಡ ವಿಮಾನ ಅನ್ನೋಣ, ಅದರಲ್ಲಿ ಚಾಲಕರು ಸೇರಿದಂತೆ ನಲವತ್ತ್ಮೂರು ಜನ ಇದ್ದರು. ಅದನ್ನು ಬಲವಂತವಾಗಿ ಚಿಕಾಗೋ ನಗರದ ಹೊರವಲಯದಲ್ಲಿ ಇಳಿಸಿ ಇಳಿಸ್ತಾರದನ್ನು ಅಲ್ಲೇ. ಯಾಕೆ ಅಂತಂದ್ರೆ ಅದಕ್ಕೆ ಅದರೊಳಗೆ ಆ ಚಾಲಕನ ಭಾಳ ಚಾಕಚಕ್ಯತೆಯಿಂದ ದೊಡ್ಡ ದುರ್ಘಟನೆ ಆಗೋ ತಪ್ಪಿತು. ಯಾಕೆ? ಆ ವಿಮಾನದ ಬಲಬದಿಯ ಇಳಿಯುವ ಗಿಯರ್ ಏನದಲ್ಲ, ಅದು ಕೆಳಗೆ ಬರದೇ ಇರಲಿಲ್ಲ, ಆ ಟೈರ್ ಬರದೇ ಇರಲಿಲ್ಲ. ಆಗದು ಚಿಕಾಗೋದ ನಿಬಿಡವಾದ ಮಧ್ಯದ ವಿಮಾನ ನಿಲ್ದಾಣದಲ್ಲಿ ಇಳಿಯಬೇಕಾಗಿತ್ತು. ಅದನ್ನು ತಕ್ಕೊಂಡು ಬೇರೆ ಕಡೆ ಆ ನಾವಿಕ ವಿಮಾನ ಸ್ಟೇಷನ್ನಿನ ಜಾಗೆಯಲ್ಲಿ ಅತ್ಯಂತ ಗಂಭೀರವಾಗಿ ಇಳಿಸಲಾತು. ಅದು ಆವಾಗ ಗಾಯಗೊಂಡ ಹಕ್ಕಿಯಂತೆ ಹಾರಾಡುತ್ತಿತ್ತಂತೆ. ನಂತರದಲ್ಲಿ ನುರಿತ ಯಂತ್ರಜ್ಞರು ಮೂರ್ನಾಲ್ಕು ತಾಸು ವಿಮಾನ ಪರೀಕ್ಷೆ ಮಾಡಿದಾಗ ಯಾವುದರಿಂದ ಈ ರೀತಿಯ ವಿಫಲತೆ ಆಯಿತು ಅಂದರೆ ಅವರು ಕಲಿತುಕೊಂಡದ್ದನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ. ಅದೊಂದು ಸಣ್ಣ ನಟ್, ಒಂದು ಅಳಸೋ ರಬ್ಬರ್ ಇರ್ತಾವಲ್ಲ, ಆ ರಬ್ಬರ್ ಸೈಜಿನ ಒಂದು ನಟ್ಟು ಎಲ್ಲೋ ಬಿದ್ದು ಹೋಗಿಬಿಟ್ಟಿತ್ತು. ಅದು ಹಿಂದಾಗಡೆ ಹುಡುಕಿದಾಗ ಆ ಚಾನಲ್ ಅಂತ ಬರ್ತಾವೆ, ಒಂದು ಹರಿ ಆ್ಯಂಗಲ್ ಐರನ್ದು ಒಂದು ಯು ಶೇಪ್ದು, ಅದರೊಳಗೆ ಬಿದ್ದು ಬಿಟ್ಟಿತ್ತು ಅದು. ಅದು ಆ ತಾಣದಲ್ಲಿನೂ ಬಿದ್ದಿರ್ಬೋದಾಗಿತ್ತು. ಅದು ಒಂದು ಪುಟ್ಟ ಪಿನ್, ಅದು ಸರಿಯೋದನ್ನು ಅದು ಅದು ತಡೆ ಮಾಡ್ತಿತ್ತಂತದು. ಇದರಿಂದಾಗಿ ಆ ಕೆಳಗೆ ಇಳಿಯುವ ಲ್ಯಾಂಡಿಂಗ್ ಗೇರ್ ಕೆಲಸ ಮಾಡಲಿಕ್ಕೆ ಅಸಮರ್ಥ ಆಗಿತ್ತಂತೆ. ಅವು ಸಣ್ಣ ವಸ್ತುಗಳು, ಒಳ್ಳೆಯವೋ ಕೆಟ್ಟವೋ ಬಹಳಷ್ಟು ಬಾರಿ ಚೆನ್ನಾಗಿ ಇರುವುದನ್ನು ನಿರ್ಣಯಿಸುತ್ತವೆ. ಅಥವಾ ಆ ಸಣ್ಣ ವಸ್ತುಗಳಲ್ಲಿಯೂ ಅನೇಕ ಸಲ ಇದು ಸಂಭವಿಸುವುದು ಅಸಂಖ್ಯಾತ ಮನುಷ್ಯರಲ್ಲಿ. ಓರ್ವ ಸರ್ಕಾರಿ ನೌಕರ ಮಹತ್ವದ ಒಂದು ಅಧಿಕಾರದ ತಾಣದಲ್ಲಿದ್ದಾನೆ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿದ್ದಾನೆ ಎನ್ನುವೋಣ. ಅದನ್ನು ನಿಷ್ಠೆಯಿಲ್ಲದೆ ಅವ ನಿರ್ಲಕ್ಷಿಸಿದ್ದಾದರೆ, ಅವಿಶ್ವಾಸದವನಾದರೆ ಆತನಿಂದ ಬಹುದೊಡ್ಡ ಸಂಖ್ಯೆಯ ಜನರು ಸುರಕ್ಷತೆ ಇಲ್ಲದೆ ಅಪಾಯಕ್ಕೆ ಸಿಲುಕುತ್ತಾರೆ. ಆದರೆ ಅದೇ ರೀತಿಯಲ್ಲಿ ಹೇಳಬೇಕೆಂದರೆ, ಓರ್ವನು ಪ್ರಭಾವ ಬೀರುವ ಆ ಅಧಿಕಾರದಲ್ಲಿ ಇರುವವನು ಸಾಕಷ್ಟು ಹೆಚ್ಚಾಗಿ ಗಮನವಿತ್ತು ನಿಷ್ಠೆಯಿಂದ ಕೆಲಸ ಮಾಡಿದ್ದೇ ಆದಲ್ಲಿ, ದೇಶಕ್ಕಾಗಿ ವಿಧೇಯನಾಗಿದ್ದರೆ, ಎಲ್ಲರೂ ಸಲಹುವ ಎಲ್ಲರೂ ಸಲ್ಲುವ ಶ್ರೇಷ್ಠವೆನಿಸುವಂತೆ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದರೆ ಅವನು ಸಾಕಷ್ಟು ಸಲ ಅನೇಕ ದುರಂತಗಳನ್ನು ತಪ್ಪಿಸುತ್ತಾನೆ. ನಿಮ್ಮದಾಗಿರುವ ಸ್ವಂತ ಶಕ್ತಿಯನ್ನು ಒಳ್ಳೆಯದನ್ನು ಮಾಡುವುದರತ್ತ ಎಂದೂ ಕಡಿಮೆ ಮಟ್ಟದ್ದು ಎಂದು ತಿಳಿಯಬಾರದು. ನಿಮ್ಮಲ್ಲೇ ಸ್ವಂತ ಶಕ್ತಿ ಇದ್ದೇ ಇರುತ್ತೆ ಒಳ್ಳೆಯದನ್ನು ಮಾಡಲಿಕ್ಕೆ. ಅದನ್ನು ಕಡಿಮೆ ಮಟ್ಟದ್ದು, ಕೀಳು ಎಂದು ತಿಳಿಯದೆ ಮಾಡುತ್ತಾ ಹೋಗಬೇಕು ಅನ್ನುವಂತಹ ಉತ್ತಮ ಉಪದೇಶ ಇಲ್ಲಿದೆ. ನಮಸ್ಕಾರ.